ಸರ್, ಈಗ ನಿಮ್ಮ ಅವಧಿಯಲ್ಲಿ ಯಾವ ಥರ ಅಭಿವೃದ್ಧಿ ಮಾಡಿದ್ದೀರಾ?
ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಅವಧಿ ಒಳಗೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಅಂದ್ರೆ ನಮ್ಮಲ್ಲಿ ಫಸ್ಟ್ಗೆ ಸ್ಟಾರ್ಟಿಂಗ್ ಗನ್ ಗಣಿತ ತತ್ವ ಇದು ಒಂದು ಘಟಕ ಏನೈತಲ್ಲ ರೀ, ಅದೊಂದು ಚಿಕ್ಕದೊಂದು ರೀ ಒಳ್ಳೆಯ ಕೂಸಿನ ಮನೆ ನಮ್ಮ ಪಂಚಾಯತಿ ವತಿಯಿಂದ. ಅದೊಂದು ಅದೊಂದು ಇದು ನಮ್ಮ ಧಾರವಾಡ ತಾಲೂಕದೊಳಗೆ ಫಸ್ಟ್ ಆಗಿದ್ದು ನೋಡಿ ಸ್ಟಾರ್ಟ್.
ಗಾಂಧಿ ಗ್ರಾಮ ಪುರಸ್ಕಾರ ಆಯ್ಕೆ ಆಗಿದೆ ಹೇ ಅಂತೀರ ಅದಕ್ಕೆ
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರೊಳಗೆ ಗಾಂಧಿ ಗ್ರಾಮ ಪುರಸ್ಕಾರ ಅವಾರ್ಡ್ ಸಿಕ್ಕಿದ್ದು ಕೂಸಿನ ಮನೆಗೆ.
ಹೆಂಗೆ ಅನಿಸ್ತು ನಿಮ್ಗೆ ಸರ್? ಗಾಂಧಿ ಗ್ರಾಮ ಪುರಸ್ಕಾರ ಸಿಕ್ ಆಯ್ಕೆ ಆಯ್ತಲ್ವಾ, ಯಾವ ಥರ ನಿಮ್ಗೆ ಏನು ಸಂತೋಷ ಆಕತಿ?
ಹಾಂ, ಖುಷಿ ಐತ್ರಿ. ನಮ್ಮಲ್ಲಿ ಮೂಲಭೂತ ಸೌಕರ್ಯದಿಂದನೂ ಅನುಕೂಲ ಆಗೈತಿ. ಹೊಳ್ಳಿ ಅವ್ರು ಕೊಟ್ಟಂಥ ಅವಾರ್ಡ್ದಿಂದ ನಮ್ಮಲ್ಲಿ ನಮ್ಮ ಪಂಚಾಯತಿ ಇಂಪ್ರೂವ್ಮೆಂಟ್ ಮಾಡ್ಕೊಳಕ್ಕೆ ಒಂದು ಅವ್ರು ಕೊಟ್ಟಂಥ ಗೈಡೆನ್ಸ್ ಒಳಗೆ ನಮ್ಮ ಪಂಚಾಯತಿ ಇಂಪ್ರೂವ್ಮೆಂಟ್ ಮಾಡೋಕೆ ನಮಗೆ ಅವಕಾಶ ಆಗೈತಿ.
ಸರ್, ಈಗ ಮುಂದಿನ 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 ದಿನದಲ್ಲಿ ಯಾವ ಥರ ಅಭಿವೃದ್ಧಿ ಮಾಡ್ತೀರಾ ಊರಲ್ಲಿ?
ಅದು ತುಂಬ thanks ಆಗೈತಿ.
ನಿಮ್ಮ ಗ್ರಾಮ ಗ್ರಾಮ ನಿಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಹಳ್ಳಿಯನ್ನು ಯಾವ ಥರ ಅಭಿವೃದ್ಧಿ ಮಾಡ್ತೀರಾ?
ಹ್ಞೂ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಂದಂಥ ಗಟ್ರ ರೀ, ಸಾಲಿ ಕಂಪೌಂಡ, ಹೈಟೆಕ್ ಶೌಚಾಲಯ, ಮುಂದೆ ಸ್ಕೂಲ್ ಎ ಡಿ ಅವರು, ಎನ್ ಆರ್ ಜಿ ನಮ್ಮ ಇಂಜಿನಿಯರ್ ಅವರು ಎಲ್ಲರೂ ನಮಗೆ ನಾವು ಯಾವ ರೀತಿ ಇದನ್ನು ಮಾಡೋದಕ್ಕೆ ಎಲ್ಲರೂ ನಮಗೆ ರೆಸ್ಪಾನ್ಸ್ ಚಲೋ ಮಾಡಿದ್ದಾರೆ. ಅದರಿಂದ ಅವರು ಹೆಲ್ಪು ಮಾಡಿದ್ದಾರೆ. ಮತ್ತು ಏನೋ ಒಂದು ಇದನ್ನು ಮಾಡಕತ್ತು ಹೆಲ್ಪ್ ಮಾಡಿದಾರೋ ಅವರಿಂದ ಕೆಲಸಗಳು ಮತ್ತು ಒಂದು ಹೊಳ್ಳಿ ಹೊಸದಾಗಿ ಕ್ರಿಯಾಯೋಜನೆ ಮಾಡೋ ಬಂದಾಗೂ ಇಮಿಡಿಯೇಟ್ಲಿ ನಮ್ಮ ಕೆಲಸ ಮತ್ತು ಎನ್ ಆರ್ ಜಿ ಒಳಗೆ ಹಾಕಿ ಕೊಡೋಕೆ ಅನುಕೂಲ ಮಾಡಿಕೊಟ್ರು. ಸಿಬ್ಬಂದಿಗೂ ನಮ್ಮ ಕೂಲಿ ಕಾರ್ಮಿಕರು ದುಡ್ದಂಥ ಕೂಲಿ ಮುಗ್ದಂಥ ಟೈಮ್ದೊಳಗೆ ಹೊಳ್ಳಿ ಹೋಗಿ ಅವ್ರನ್ನ ಹೆಚ್ಚಿಗೆ ಮತ್ತೆ ಬದು ಅಥವಾ ಹಿಂಗೆ ನಾಲ್ಕು ಕೌಲು ಇವನ್ನ ಇದನ್ನು ಮಾಡಕತ್ತು ಹೊಳ್ಳಿ ನಮಗೆ ಹೊಳ್ಳಿ ಅಪ್ಡೇಟ್ ಮಾಡಿ ಕೆಲಸ ಒಟ್ಟು ಅನುಕೂಲ ಮಾಡಿದ್ದಾರೆ ಇವೆಲ್ಲ.
ತ ಈಗ ನಿಮ್ಮ ಅವಧಿಯಲ್ಲಿ ಮಾಡಿದ ಕಾಮಗಾರಿ ತಕ್ಷಣ ವೀಕ್ಷಣೆ ಮಾಡಿದ್ದೀರಾ ನೀವು?
ಹಾಂ, ಮಾಡಿದ್ದೀವಿ ರೀ. ಗಟ್ರ ಮಾಡೈತಿ, ರೋಡ್ ಮಾಡಿದ್ದೀವಿ, ಮುಂದೆ ನಾಲಾ ಉಳಿತವಾಗಿದ್ದಾವೆ, ಆಲ್ಮೋಸ್ಟ್ ಕೆಲಸ ಆಗಿದಾವೆ.
ಈಗ ಕೊನೆಯದಾಗಿ ಏನೈತೆ ಗಾಂಧಿ ಗ್ರಾಮ ಪುರಸ್ಕಾರ ಆಯ್ಕೆ ಆಗಿದ್ದಕ್ಕೆ, ಸಿಕ್ಕಿದ್ದಕ್ಕೆ, ಅವಾರ್ಡ್ ಸಿಕ್ಕಿದ್ದಕ್ಕೆ?
ಎಲ್ಲ ಅಧಿಕಾರಿಗಳಿಗೂ ಹಾಗೂ ನಮ್ಮ ಪಂಚಾಯತಿ ಸಿಬ್ಬಂದಿಗಳಿಗೂ, ನಮ್ಮ ಪಿ ಡಿ ಒ ಸೆಕ್ರೆಟ್ರಿ ಹಾಗೆ ನಮ್ಮ ತಾಲೂಕು ಪಂಚಾಯತಿ ವಿ ಒ ಅವರು, ಎ ಡಿ ಅವರು, ಇಂಜಿನಿಯರ್ ಅವರು, ಅವ್ರಿಗೆ ಸದಾ ಎಲ್ಲರಿಗೂ ತುಂಬ ಧನ್ಯವಾದ ಹೇಳ್ತೇನೆ ರೀ. ಮತ್ತು ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ ವಿಷಯ ಗಾಂಧಿ ಗ್ರಾಮ ಪುರಸ್ಕಾರ ಅವಾರ್ಡ್ ಸಿಗ ಇವೆಲ್ಲ ಇನ್ನೂ ಒಂದೊಂದು ಸತ ನಮ್ಮ ಕಡೆ ಧನ್ಯವಾದ.
ಓಕೆ.